ಮೇಲೆ ಈರುಳ್ಳಿನೂ ಹಾಕ್ಕೊಂಡ್ರೆ ಇನ್ನೂ ಸೂಪರ್.
poornashri srushtiಗೆ ಸ್ವಾಗತ. ಇವತ್ತು ನಾನು chhole ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಕಾಬೂಲ್ ಕಡಲೆ ಒಂದು ಬಟ್ಲು, ಒಂದು ಸ್ವಲ್ಪ ಕಾಲು ಬಟ್ಲಷ್ಟು ಕಡಲೆಬೇಳೆ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಈ ಥರ ಆಗತ್ತದು. ಇದಕ್ಕೆ ಮತ್ತೆ ನೀರು ಹಾಕ್ಕೊಂಡು ಆ ನೀರು ಚೆಲ್ಲಿಬಿಟ್ಟು ಬೇರೆ ನೀರು ಹಾಕಿ ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಅಷ್ಟು, ಇಷ್ಟೇ ಇಷ್ಟು ಸಾಕು, ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕಿ ಚೆನ್ನಾಗಿ ಮಾಮೂಲಿ ಬೇಯಿಸ್ಕೋಬೇಕು. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ, ಮತ್ತು ಶುಂಠಿ ಹಾಕ್ಕೊಳ್ತಾಯಿದ್ದೀನಿ, ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾಯಿದ್ದೀನಿ ಬಿಡಿಸಿರೋದು. ಅದಕ್ಕೆ ಒಂದು ಈರುಳ್ಳಿ, ಒಂದೆರಡು ಟೊಮೆಟೊ, ಎಷ್ಟು ಒಂದೆರಡು ಕಾಳು ಮೆಣಸು ಹಾಕ್ಕೊಳ್ತೀನಿ. ಇವಾಗ ಇದು ಎಣ್ಣೆ ಕಾದಿದೆ, ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಮಚ ಅಷ್ಟು ಹಸಿಮೆಣಸಿನ ಪುಡಿ, ಧನಿಯಾ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡು ಇದನ್ನು ನಾವು ರುಬ್ಬಿಟ್ಕೊಂಡಿರ್ತೀವಲ್ವ, ಎಲ್ಲನೂ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿರೋದನ್ನು ಇದಕ್ಕೆ ಹಾಕೋಣ. ಇದಕ್ಕೆ ಗ್ರೇವಿ ಜಾಸ್ತಿ ಬೇಕಾಗತ್ತೆ, ಇಲ್ಲದಿದ್ದರೆ ಚೆನ್ನಾಗಿರಲ್ಲ, ಕಾಳೆ ಜಾಸ್ತಿ ಆಗಿಬಿಡುತ್ತೆ. ಎಷ್ಟು ಗ್ರೇವಿ ಮಾಡಿದ್ರೂ ಕೂಡ ಕಡಿಮೆನೇ ಇದಕ್ಕೆ. ಇದನ್ನು ಚೆನ್ನಾಗಿ ಜಿಡ್ಡು ಬಿಟ್ಕೊಳ್ಳೋವರೆಗೂ ಹುರ್ಕೋಬೇಕು. ಇವಾಗ ಇದು ನೋಡಿ ಜಿಡ್ಡು ಬಿಟ್ಕೊಳ್ತಾ ಇದೆ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಚೆನ್ನಾಗಿ ಬೆಂದಿರೋಂಥ ಕಡಲೆಕಾಳು, ಕಡಲೆಬೇಳೆ ಇತ್ತಲ್ಲ, ಅದನ್ನು ಹಾಕ್ಕೊಂಬಿಟ್ಟು ಸಣ್ಣ ಉರಿಲಿ ಚೆನ್ನಾಗಿ ಕುದಿಬೇಕಿದು. ಅದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಇನ್ನು ನೀರು ಹಿಡಿಸುತ್ತೆ. ಇಷ್ಟು ನೀರು ಹಾಕ್ಕೊಳ್ತೀನಿ ಈಗ. ಸಣ್ಣ ಉರಿಲಿ ಸ್ವಲ್ಪ ಚೆನ್ನಾಗಿ ಮತ್ತೆ ಜಿಡ್ಡು ಬಿಟ್ಕೊಳ್ಳೋವರೆಗೂ ಅದನ್ನು ಕುದಿಸ್ಬೇಕು. ಇವಾಗ ನೋಡಿ ಜಿಡ್ಡು ಬಿಟ್ಕೊಂಡು ಕುದೀತಾ ಇದೆ. ಇದಕ್ಕೂ ಕೂಡ ಪಾವ್ ಭಾಜಿ ಮಸಾಲೆ ಚೆನ್ನಾಗಿರುತ್ತೆ. ಪಾವ್ ಭಾಜಿ ಮಸಾಲೆ ಜೊತೆಗೆ ಒಂದು ಸ್ವಲ್ಪ ಕೆನೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಮತ್ತು ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ಇನ್ನೂ ಚೆನ್ನಾಗಿ ಆವಾಗ ಜಿಡ್ಡು ಬಿಟ್ಕೊಳ್ಳುತ್ತೆ. ಬರೀ ಉಪ್ಪು ಖಾರ ನಾವು ಹಾಕೋದಕ್ಕಿಂತ ಆ ಹದ ಬರೋದು ಇಂಪಾರ್ಟೆಂಟು. ಅವಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಇವಾಗ ಇದಾಗಿದೆ, ಒಲೆ ಆರಿಸ್ತೀನಿ. ಒಲೆ ಆರಿಸ್ಬಿಟ್ಟು ಇದಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಆಯಿತು. ಇವಾಗ chhole ಸರ್ವ್ ಮಾಡೋಕ್ಕೆ ಸಿದ್ಧವಾಗಿದೆ. ಬಟೂರಾಗಾದರೂ ಮಾಡ್ಕೊಳ್ಳಿ, ನಾನ್ಗಾದರೂ ಮಾಡ್ಕೊಳ್ಳಿ, ಚಪಾತಿಗಾದರೂ ಮಾಡ್ಕೊಳ್ಳಿ, ಪೂರಿಗಾದರೂ ಮಾಡ್ಕೊಳ್ಳಿ.